Bigg boss season 11 ಶುರುವಾಗಿ ಒಂದು ವಾರ ಕಳೆದಿದ್ದು, ವಾರದ ಕತೆ ಕೇಳಲು ಬಂದ ಸುದೀಪ್ ಕೆಲ ಸ್ಪರ್ಧಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಸ್ಟೈಲಿಶ್ ಲುಕ್ನಿಂದ ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ವೇದಿಕೆ ಮೇಲೆ ಬರಿಗಾಲಿನಲ್ಲಿ ಸುದೀಪ್ ಕಾಣಿಸಿಕೊಂಡಿದ್ದು ಯಾಕೆ ಎನ್ನುವ ಪ್ರಶ್ನೆ ಪ್ರೇಕ್ಷಕರಲ್ಲೂ ಕಾಡಿದೆ. Bigg boss season 11 ಶುರುವಾಗಿ ಒಂದು ವಾರ ಕಳೆದಿದೆ. ಸ್ಪರ್ಧಿಗಳು ಸಖತ್ ಫೈಟ್ ಕೊಡ್ತಿದ್ದಾರೆ. ಸ್ವರ್ಗ ನರಕ ಕಾಂಪಿಟೇಷನ್ ಕೂಡ ಜೋರಾಗಿದೆ. ಬಿಗ್ ಬಾಸ್ ಮನೆಯ ರೂಲ್ಸ್ ಬ್ರೇಕ್ ಮಾಡಿದವರಿಗೆ, ನಾಲಿಗೆ ಹರಿಬಿಟ್ಟವರಿಗೆ ಇದೀಗ ಸುದೀಪ್ ತರಾಟೆ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ನೋಡುವ ಪ್ರೇಕ್ಷಕರು ಕಾಯೋದು ಶನಿವಾರ ಭಾನುವಾರದ ಎಪಿಸೋಡ್ಗೆ. ಕಿಚ್ಚ ಮಾತು ಕೇಳಲು ಅನೇಕರು ಬಿಗ್ ಬಾಸ್ ನೋಡ್ತಾರೆ. 10 ಸೀಸನ್ ಬಿಗ್ ಬಾಸ್ ಹೋಸ್ಟ್ ಮಾಡಿದ ಸುದೀಪ್ 11ನೇ ಸೀಸನ್ನ ವಾರದ ಕತೆ ಕಿಚ್ಚನ ಜೊತೆಯ ಮೊದಲ ಎಪಿಸೋಡ್ಗೆ ಬರಿಗಾಲಿನಲ್ಲಿ ವೇದಿಕೆ ಮೇಲೆ ಬಂದಿದ್ದಾರೆ. ಶೋನಲ್ಲಿ ಸುದೀಪ್ ಬರಿಗಾಲಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸುದೀಪ್ ಚಪ್ಪಲಿ ಯಾಕೆ ಧರಿಸಿಲ್ಲ ಎನ್ನುವ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹರಿದಾಡ್ತಿದ್ದು ಕಾರಣ ಏನು ಅಂತ ಜನ ಕೇಳ್ತಿದ್ದಾರೆ. ನವರಾತ್ರಿ ಶುರುವಾದ ಹಿನ್ನೆಲೆ ಸುದೀಪ್ ವೇದಿಕೆಗೆ ಚಪ್ಪಲಿ ಹಾಕಿ ಬಂದಿಲ್ಕ ಎಂದು ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲೇ ಸುದೀಪ್ ನವರಾತ್ರಿ ಹಿನ್ನೆಲೆ ಬರಿಗಾಲಿನಲ್ಲಿ ಬಂದೆ ಎಂದಿದ್ದಾರೆ. ಕಿಚ್ಚನ ಲುಕ್ಗೆ ಅದೆಷ್ಟೋ ಫ್ಯಾನ್ಸ್ ಕಾಯುತ್ತಾ ಇರ್ತಾರೆ. ಇದೀಗ ಕಲರ್ಸ್ ವಾಹಿನಿ ಕಿಚ್ಚನ ಲುಕ್ ರಿವೀಲ್ ಮಾಡಿದೆ. ಖಡಕ್ ವಾರ್ನ್ ಮಾಡ್ಲಿಕ್ಕೆ ಮೊದಲ ಪಂಚಾಯ್ತಿಗೆ ಕೂಲ್ ಆಗಿ ಬಂದಿದ್ದಾರೆ. ಕಿಚ್ಚ ಮಾತ್ರವಲ್ಲ, ಇದು ಹೆಬ್ಬುಲಿಗತ್ತು ಎಂದು ಫ್ಯಾನ್ಸ್ ಕಮೆಂಟ್ ಮಾಡುತ್ತಿದ್ದಾರೆ. ಇನ್ನು ವರದಿಯ ಪ್ರಕಾರ ಕಿಚ್ಚ ಧರಿಸುವ ಕಾಸ್ಟ್ಯೂಮ್ ಲಕ್ಷಾಂತರ ರೂಪಾಯಿದ್ದು ಎಂದು ಹೇಳಲಾಗುತ್ತೆ. ಈ ವಾರ ಕೂಡ ಅತ್ಯಂತ ಕೂಲ್ ಆಗಿಯೇ ಬಂದಿದ್ದಾರೆ ಕಿಚ್ಚ. ಪ್ರತಿ ಸೀಸನ್ನಲ್ಲಿ ಪ್ರಮುಖ ಹೈಲೈಟ್ ಆಗೋದು ಕಿಚ್ಚನ ಹೊಸ ಹೇರ್ ಸ್ಟೈಲ್ ಹಾಗೆ ಸ್ಟೈಲಿಶ್ ಉಡುಗೆ. ಈ ಬಾರಿ ಕೂಡ ಕಿಚ್ಚನ ಹೊಸ ಅವತಾರಕ್ಕೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. 17 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಒಂದು ವಾರ ಕಳೆದಿದ್ದಾರೆ. ಆರಂಭದ ದಿನಗಳಲ್ಲೇ ಸ್ಪರ್ಧಿಗಳು ಅಬ್ಬರಿಸಿದ್ದಾರೆ. ಕೆಲವರು ರೂಲ್ಸ್ ಬ್ರೇಕ್ ಮಾಡಿದ್ರೆ ಇನ್ನು ಕೆಲವರು ಜಗಳ ಮಧ್ಯೆ ನಾಲಿಗೆ ಹರಿಬಿಟ್ಟಿದ್ರು. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಇವರನ್ನೆಲ್ಲಾ ನಟ ಸುದೀಪ್ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ ರೂಲ್ಸ್ ಬ್ರೇಕ್ ಮಾಡಿದ ಲಾಯರ್ ಜಗದೀಶ್ ಬಳಿಕ ಬಿಗ್ ಬಾಸ್ ಬಗ್ಗೆಯೇ ಕೇವಲವಾಗಿ ಮಾತಾಡಿದ್ರು. ಅಷ್ಟೇ ಅಲ್ಲದೆ ಹೆಣ್ಮಕ್ಕಳ ಒಳ ಉಡುಪಿನ ಬಗ್ಗೆ ಕೂಡ ಅಸಭ್ಯವಾಗಿ ಮಾತಾಡಿದ್ದು ಕಿಚ್ಚನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಕ್ಯಾಮರಾ ಮುಂದೆ ನಿಂತು ಲಾಯರ್ ಜಗದೀಶ್, ನಾನು ಬಿಗ್ ಬಾಸ್ ಎಕ್ಸ್ಪೋಸ್ ಮಾಡ್ತಿದ್ದೇನೆ, ನನ್ನನ್ನು ಎದುರು ಹಾಕಿಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ನಡೆಸಲು ಆಗುತ್ತಾ ಎಂದು ಲಾಯರ್ ಜಗದೀಶ್ ಸವಾಲ್ ಹಾಕಿದ್ರು. ಈ ಮಾತಿಗೆ ಕಿಚ್ಚ ಗರಂ ಆಗಿದ್ದು ಜಗದೀಶ್ಗೆ ಬೆವರಿಳಿಸಿದ್ದಾರೆ. ಚಾಲೆಂಜ್ ಮಾಡಿದ್ದು ತಪ್ಪೇ ಅಲ್ಲ, ಅದೊಂದು ಕಾಮಿಡಿ ಎಂದು ಲಾಯರ್ಗೆ ತಿರುಗೇಟು ಕೊಟ್ರು. ಇದಕ್ಕೆ ಬಿಗ್ ಬಾಸ್ ಇತರ ಸ್ಪರ್ಧಿಗಳು ಕೂಡ ಚಪ್ಪಾಳೆ ತಟ್ಟಿದ್ರು. ಬಿಗ್ ಬಾಸ್ ಅನ್ನೋದು ಒಂದು ಅದ್ಭುತವಾದ ಶೋ ಆಗಿದೆ. ಇದನ್ನು ಇಂಪ್ರೂವ್ ಮಾಡೋದು ಈಗ ಇರುವ ನಿಮ್ಮ ಕೈಯಲ್ಲಿದೆ. ಆದ್ರೆ ಹಾಳು ಮಾಡೋದು ನಿಮ್ಮಪ್ಪನ ಆಣೆ ಸಾಧ್ಯವಿಲ್ಲ ಎಂದು kiccha sudeep ಅವರು ಲಾಯರ್ ಜಗದೀಶ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಸುದೀಪ್ ಖಡಕ್ ವಾರ್ನಿಂಗ್ ನೋಡಿ ಜಗದೀಶ್ ಮಂಕಾಗಿದ್ದಾರೆ.